ಜನರ ಸಮಸ್ಯೆಗಳಿಗೆ ಪರಿಹಾರ ಕಲ್ಪಿಸುವ ಜವಾಬ್ದಾರಿಯನ್ನ ಸರ್ಕಾರ ಜನಸ್ಪಂದನ ಕಾರ್ಯಕ್ರಮದ ಮೂಲಕ ಮಾಡುತ್ತಿದೆ ಎಂದು ಹಾವೇರಿ ಜಿಲ್ಲೆಯ ಉಸ್ತುವಾರಿ ಸಚಿವರಾದ ಶಿವಾನಂದ ಪಾಟೀಲ್ ಅವರು ಹೇಳಿದರು.
ಶ್ರೀ ಬಸವಣ್ಣಪ್ಪ ಗಜನೂರ್ ಅವರಿಗೆ, ಕುಮಾರಿ ಅನಿತಾ ಕುಂಚಗಿರಿ ಅವರಿಗೆ, ಅದೇ ರೀತಿಯಾಗಿ ಶ್ರೀ ಆಸಿಫ್ ರಾಯಚೂರ್ ಅವರಿಗೆ ಸನ್ಮಾನ್ಯ ಸಚಿವರು ಯಂತ್ರಚಾಲಿತ.
ಶಿಗ್ಗಾವಿ ಪಟ್ಟಣದ ಸಂತೆ ಮೈದಾನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ತಾಲೂಕಾ ಆಡಳಿತ, ತಾಲೂಕಾ ಪಂಚಾಯತ್ ಶಿಗ್ಗಾವಿ ಇವರ ಸಂಯುಕ್ತಾಶ್ರಯದಲ್ಲಿ ಶಿಗ್ಗಾವಿ ಸವಣೂರು ತಾಲೂಕಾ ಮಟ್ಟದ ಜನಸ್ಪಂದನ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಕಾರ್ಯಕ್ರಮದ ಮೂಲಕ ಸಾರ್ವಜನಿಕರ ಸಮಸ್ಯೆ ಕಷ್ಟಗಳಿಗೆ ಸ್ಪಂದಿಸುವ ಸರ್ಕಾರದ ಮುಖ್ಯ ಉದ್ದೇಶವಾಗಿದ್ದು, ಸಾರ್ವಜನಿಕರು ಈ ಅವಕಾಶ ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ಕರೆ ನೀಡಿದರು. ಇನ್ನು ಇದೇ ವೇಳೆ ವೇದಿಕೆ ಮೇಲಿದ್ದ ಮುಖಂಡ ಸೋಮಣ್ಣ ಬೇವಿನ ಮರದ್ ಸಾರ್ವಜನಿಕರ ಕಾರ್ಯಗಳನ್ನು ಸಮರ್ಪಕವಾಗಿ ಪೂರೈಸದ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಂಡ ಘಟನೆಯೂ ನಡೆಯಿತು.
ನೀವು ಸುಳ್ಳು ಹೇಳಕ್ ಹೋಗ್ಬೇಡ್ರಿ, ನಾ ಸಾಕ್ಷಿ ಸಮೇತ ಹೇಳ್ತೇನೆ, ನಾ ರೆಕಾರ್ಡ್ ಮಾಡ್ಕೊಂಡೆ ನಿಮ್ಮದ. ನೀವೇನ್ ಮಾಡ್ತೀರಿ ಮಾಡ್ಕೇರಿ, ನಂದೇನು ನಂದೇನ್ ನೋಡ್ತೀರಿ ನೋಡ್ಕೇರಿ ಅಂತ ನಮ್ಮ ಗ್ರಾಮ ಮುನ್ಸಿಪಾಲ್ಟಿ ಅಧ್ಯಕ್ಷರಿಗೆ ಹೇಳ್ತಾನೆ ಅಂದ್ರೆ ನಾವು ದನ ಕಾಯಕ್ ಹೋಗೋಣ ನಿನ್ ಮುಂದೆ.
ಇನ್ನು ಜನಸ್ಪಂದನ ಕಾರ್ಯಕ್ರಮದಲ್ಲಿ ಸಮಸ್ಯೆಗಳ ಮಹಾಪೂರವೇ ಹರಿದು ಬಂದಿದ್ದು, ಜನಸ್ಪಂದನದಲ್ಲಿ ತಾಲೂಕಾ ಅಬಕಾರಿ ಇನ್ಸ್ಪೆಕ್ಟರ್ ಪ್ರಕಾಶ್ ಮಾಕಣ್ಣವರ್, ಗುಡ್ಡದ ಚನ್ನಾಪುರ ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಇಮ್ತಿಯಾಜ್ ಅಹಮದ್ ಅವರನ್ನು ಅಮಾನತು ಮಾಡಲು ಆದೇಶ ನೀಡಿದರು. ಅಲ್ಲದೆ ಬಂಕಾಪುರ ಪುರಸಭೆ ಮುಖ್ಯಾಧಿಕಾರಿ ಶಿವಪ್ಪ ಅವರ ಮೇಲೆ ಬಂದ ಆರೋಪಗಳ ಸುರಿಮಳೆಗೆ ವರದಿ ಕೊಡುವಂತೆಯೂ ಸಚಿವರು ಯುವಜನ ನಿರ್ದೇಶಕಿ ಮಮತಾ ಅವರಿಗೆ ಸೂಚನೆ ನೀಡಿದರು. Suresh Eligar, nine live news, Shiggavi.